ಆತ್ಮೀಯ ವಿದ್ಯಾರ್ಥಿಗಳೇ, RV Maths ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರುತ್ತಾ ಇವತ್ತಿನ ನಮ್ಮ ತರಗತಿಯಲ್ಲಿ 9ನೇ ತರಗತಿಯ ಮೊದಲನೇ ಅಧ್ಯಾಯ ಸಂಖ್ಯಾ ಪದ್ಧತಿಯ ಬಗ್ಗೆ ಅಭ್ಯಸಿಸೋಣ. ವಿದ್ಯಾರ್ಥಿಗಳೇ, ಕಳೆದ ವಿಡಿಯೋದಲ್ಲಿ ನಾವು ಅಭ್ಯಾಸ 1.3ರಲ್ಲಿರುವ ಮೊದಲ 4 ಪ್ರಶ್ನೆಗಳಿಗೆ ಪರಿಹಾರಗಳನ್ನು ಕಂಡುಕೊಂಡಿದ್ದೆವು. ಇವತ್ತಿನ ನಮ್ಮ ತರಗತಿಯಲ್ಲಿ ಉಳಿದ ಸಮಸ್ಯೆಗಳ ಬಗ್ಗೆ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ 5, 1/17 ಇದರ ದಶಮಾಂಶ ವಿಸ್ತರಣೆಯ ಆವರ್ತವಾಗುವ ಅಂಕೆಗಳ ಕೂಟದಲ್ಲಿ ಗರಿಷ್ಠ ಎಷ್ಟು ಅಂಕೆಗಳಿರಬಹುದು? ನಿಮ್ಮ ಉತ್ತರವನ್ನು ಪರಿಶೀಲಿಸಲು ಭಾಗಾಕಾರ ಮಾಡಿ. ಪರಿಹಾರ: ನಮಗೆ ಕೊಟ್ಟಿರುವಂತಹ ಸಂಖ್ಯೆ 1/17. 1/17ನ್ನು ಭಾಗಾಕಾರ ವಿಧಾನದ ಮೂಲಕ ಪರಿಹರಿಸುತ್ತಾ ಹೋಗೋಣ. ಭಾಗಾಕಾರ ವಿಧಾನ ಮಾಡುತ್ತಾ ಹೋದಾಗ 17ರಿಂದ 1ನ್ನು ಭಾಗಿಸಲು 1 ಚಿಕ್ಕ ಸಂಖ್ಯೆಯಾಗಿರುತ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವು 0 ಪಾಯಿಂಟನ್ನು ಕೊಟ್ಟಾಗ ಆ ಸಂಖ್ಯೆಯು ನಮಗೆ 10 ಆಗುತ್ತದೆ. 10 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ಮತ್ತೆ 0ಯನ್ನು ಸೇರಿಸಿ ಆ ಸಂಖ್ಯೆಗೆ 0ಯನ್ನು ಸೇರಿಸಿದಾಗ ನಮಗೆ ಒಟ್ಟು 100 ಸಿಗುತ್ತದೆ. 100 17ಕ್ಕಿಂತ ದೊಡ್ಡ ಸಂಖ್ಯೆಯಾಗಿರುವುದರಿಂದ ಈಗ ಭಾಗಾಕಾರ ವಿಧಾನದ ಮೂಲಕ ನಾವು ಬಿಡಿಸುತ್ತಾ ಹೋಗೋಣ. 17 ಐದಲ್ಲೇ ನಮಗೆ 85, 100ರಲ್ಲಿ 85ನ್ನು ಕಳೆದಾಗ ನಮಗೆ ಸಿಗುವುದು 15. 15 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ನಾವು ಪಾಯಿಂಟ್ ಕೊಟ್ಟಿರುವುದರಿಂದ ಮತ್ತೆ 0ಯನ್ನು ಬರೆದುಕೊಳ್ಳೋಣ. ಒಟ್ಟು ನಮಗೆ 150 ಆಗುತ್ತದೆ ವಿದ್ಯಾರ್ಥಿಗಳೇ. 17 ಎಂಟಲೆ 136, 150ರಲ್ಲಿ 136ನ್ನು ಕಳೆದಾಗ ನಮಗೆ 14 ಸಿಗುತ್ತದೆ. 14 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ನಾವು ಪಾಯಿಂಟನ್ನು ಬರೆದುಕೊಂಡ ಕಾರಣ ಮತ್ತೆ 0ಯನ್ನು ಸೇರಿಸಿದಾಗ ನಮಗೆ ಒಟ್ಟು 140 ಆಗುತ್ತದೆ. ಮತ್ತೆ 17 ಎಂಟಲೆ 136, 140ರಲ್ಲಿ 136ನ್ನು ಕಳೆದಾಗ ನಮಗೆ 4 ಸಿಗುತ್ತದೆ. ಪಾಯಿಂಟ್ ಇರುವುದರಿಂದ ಮತ್ತೆ 0ಯನ್ನು ಸೇರಿಸಿಕೊಂಡು ಒಟ್ಟು ಬೆಲೆ 40 ಆಗುತ್ತದೆ. 17 ಎರಡಲೆ 34, 40ರಲ್ಲಿ 34ನ್ನು ಕಳೆದಾಗ ನಮಗೆ 6 ಸಿಗುತ್ತದೆ. ಮತ್ತೆ 0ಯನ್ನು ಸೇರಿಸಿದಾಗ 60 ಸಿಗುತ್ತದೆ ನಮಗೆ. 17 ಮೂರಲೆ 51, 60ರಲ್ಲಿ 51ನ್ನು ಕಳೆದಾಗ ನಮಗೆ 9 ಸಿಗುತ್ತದೆ ವಿದ್ಯಾರ್ಥಿಗಳೇ. 9 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ಪಾಯಿಂಟ್ ಕೊಟ್ಟಿರುವುದರಿಂದ ಮತ್ತೆ 0ಯನ್ನು ಸೇರಿಸಿಕೊಳ್ಳೋಣ. ಆಗ ನಮಗೆ 90 ಸಿಗುತ್ತದೆ. 17 ಐದಲೇ 85, 90ರಲ್ಲಿ 85ನ್ನು ಕಳೆದಾಗ ನಮಗೆ ಮತ್ತೆ 5 ಸಿಗುತ್ತದೆ. 0ಯನ್ನು ಸೇರಿಸಿಕೊಂಡು 50 ಮಾಡಿದಾಗ 17 ಎರಡಲ್ಲೇ ನಮಗೆ 34 ಆಗುತ್ತದೆ ವಿದ್ಯಾರ್ಥಿಗಳೇ. 50ರಲ್ಲಿ 34ನ್ನು ಕಳೆದಾಗ ನಮಗೆ 16 ಸಿಗುತ್ತದೆ. ಮತ್ತೆ 0ಯನ್ನು ಸೇರಿಸಿಕೊಳ್ಳೋಣ.
17 ಒಂಬತ್ತಲೇ 153, 160ರಲ್ಲಿ 153ನ್ನು ಕಳೆದಾಗ ನಮಗೆ 7 ಸಿಗುತ್ತದೆ ವಿದ್ಯಾರ್ಥಿಗಳೇ. ಮತ್ತೆ ಸೊನ್ನೆಯನ್ನು ಸೇರಿಸಿಕೊಂಡಾಗ 70 ಆಗುತ್ತದೆ. 17 ನಾಲ್ಕಲೇ 68, 70ರಲ್ಲಿ 68ನ್ನು ಕಳೆದಾಗ 2 ಸಿಗುತ್ತದೆ. ಮತ್ತು 2 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ಮತ್ತೆ ಸೊನ್ನೆಯನ್ನು ಸೇರಿಸಿಕೊಳ್ಳೋಣ. ಆವಾಗ ನಮಗೆ 20 ಸಿಗುತ್ತದೆ. 17 ಒಂದಲೇ 17, 20ರಲ್ಲಿ 17ನ್ನು ಕಳೆದಾಗ ನಮಗೆ 3 ಸಿಗುತ್ತದೆ. 3 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ಮತ್ತೆ ಸೊನ್ನೆಯನ್ನು ಸೇರಿಸಿಕೊಳ್ಳೋಣ. 17 ಒಂದಲೇ 17, 30ರಲ್ಲಿ 17ನ್ನು ಕಳೆದಾಗ ನಮಗೆ 13 ಸಿಗುತ್ತದೆ. 13 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ಮತ್ತೆ ಸೊನ್ನೆಯನ್ನು ಸೇರಿಸಿಕೊಳ್ಳೋಣ. 17 ಏಳೇ 119, 130ರಲ್ಲಿ 119ನ್ನು ಕಳೆದಾಗ ನಮಗೆ 11 ಸಿಗುತ್ತದೆ. ಮತ್ತೆ ಸೊನ್ನೆಯನ್ನು ಸೇರಿಸಿಕೊಳ್ಳೋಣ. ಒಟ್ಟು ಬೆಲೆ 110 ಆಗುತ್ತದೆ. 17 ಆರಲೇ 102, 110ರಲ್ಲಿ 102ನ್ನು ಕಳೆದಾಗ 8 ದೊರೆಯುತ್ತದೆ. 8 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆ ಆಗಿರುವುದರಿಂದ ಮತ್ತೆ ಸೊನ್ನೆಯನ್ನು ಸೇರಿಸಿಕೊಳ್ಳೋಣ. ಒಟ್ಟು ಬೆಲೆ ನಮಗೆ 80 ಸಿಗುತ್ತದೆ. 17 ನಾಲ್ಕಲೇ 68, 80ರಲ್ಲಿ 68ನ್ನು ಕಳೆದಾಗ ನಮಗೆ 12 ದೊರೆಯುತ್ತದೆ. 12 ಕೂಡ 17ಕ್ಕಿಂತ ಚಿಕ್ಕ ಸಂಖ್ಯೆಯಾಗಿರುವುದರಿಂದ ಮತ್ತೆ ಸೊನ್ನೆಯನ್ನು ಸೇರಿಸಿಕೊಳ್ಳೋಣ. 17 ಏಳಲೇ 119, 120ರಲ್ಲಿ 119ನ್ನು ಕಳೆದಾಗ ಮತ್ತೆ ನಮಗೆ 1 ದೊರೆಯುತ್ತದೆ. ಆಗ ಮತ್ತೆ ನಾವು ಸೊನ್ನೆಯನ್ನು ಸೇರಿಸಿಕೊಳ್ಳುತ್ತಾ ಮತ್ತೆ ಅದೇ ಸಂಖ್ಯೆಗಳು ಪುನರಾವರ್ತನೆಗೊಳ್ಳುತ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, 1/17 is equal to 0.0588235294117 647. ಆದ ನಂತರ ಮತ್ತೆ ಇದೇ ಸಂಖ್ಯೆಗಳು ಪುನರಾವರ್ತನೆಗೊಳ್ಳುತ್ತವೆ. ಆದ್ದರಿಂದ ನಾವು ಈ ಸಂಖ್ಯೆಗೆ ಬಾರನ್ನು ಹಾಕಿಕೊಳ್ಳುತ್ತೇವೆ. ಒಟ್ಟು 16 ಅಂಕೆಗಳ ನಂತರ 1/17ರ ಬೆಲೆಗಳು ಪುನರಾವರ್ತನೆಗೊಳ್ಳುತ್ತವೆ. ಪ್ರಶ್ನೆ ಸಂಖ್ಯೆ 6. ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ P by Q ರೂಪದಲ್ಲಿರುವ ಭಾಗಲಬ್ಧ ಸಂಖ್ಯೆಗಳ ಹಲವಾರು ಉದಾಹರಣೆಗಳನ್ನು ನೋಡಿ Q ಇದು ಯಾವ ಲಕ್ಷಣವನ್ನು ಹೊಂದಿರುತ್ತದೆ ಎಂದು ನೀವು ಊಹಿಸಬಹುದೇ? ನಮಗೆ ಒಂದು ನಿಯಮ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. Q is not equals to 0. P ಮತ್ತು Qಗಳು ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರದ ಪೂರ್ಣಾಂಕಗಳು. ಪರಿಹಾರ. ವಿದ್ಯಾರ್ಥಿಗಳೇ, ಭಾಗಲಬ್ಧ ಸಂಖ್ಯೆಯು ಅಂಶ ಮತ್ತು ಛೇದದ ರೂಪದಲ್ಲಿ ಅಂದರೆ P by Q ರೂಪದಲ್ಲಿ ಹೊಂದಿರುವಂಥ ಸಂಖ್ಯೆಯನ್ನು ಹೊಂದಿರುತ್ತವೆ. ಆದ್ದರಿಂದ ನಾವು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವಂಥ ಸಂಖ್ಯೆಗಳನ್ನು ಹೊಂದಬೇಕಾದರೆ ಛೇದದಲ್ಲಿ ನಾವು 2, 4, 5, 8, 10 dash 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 ಈ ರೀತಿಯ ಸಂಖ್ಯೆಗಳನ್ನು ಹೊಂದಿದ್ದಾಗ ನಮಗೆ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಅದೇ 3, 7, 11 ಡ್ಯಾಶ್ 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 ಈ ರೀತಿ ಸಂಖ್ಯೆಗಳನ್ನು ಹೊಂದಿದಾಗ ನಮಗೆ ಅಂತ್ಯಗೊಳ್ಳದ ಮತ್ತು ಆವರ್ತವಾಗುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಸಂಖ್ಯೆಗಳು ಸಿಗುತ್ತವೆ. ಆದ್ದರಿಂದ ನಾವು ಛೇದದಲ್ಲಿ 2, 4, 5, 8, 10 ಡ್ಯಾಶ್ ಡ್ಯಾಶ್ ಈ ರೀತಿ ಸಂಖ್ಯೆಗಳನ್ನು ಹೊಂದಿದಾಗ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಬಹುದು. ಉದಾಹರಣೆಗೆ 9/4 = 2.25, ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಅದೇ ರೀತಿ 11/8 = 1.375, 27/5 = 5.4. ಈ ರೀತಿಯಾಗಿ ನಾವು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಆದ್ದರಿಂದ ಛೇದದಲ್ಲಿ ಕೇವಲ 2ರ ಘಾತಸೂಚಿ ಅಥವಾ 5ರ ಘಾತಸೂಚಿ ಅಥವಾ ಇವೆರಡನ್ನೂ ಹೊಂದಿರಬಹುದು. ಪ್ರಶ್ನೆ ಸಂಖ್ಯೆ 7, ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಸಂಖ್ಯೆಗಳನ್ನು ಬರೆಯಿರಿ. ಪರಿಹಾರ: ಅಂತ್ಯರಹಿತ ಮತ್ತು ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವಂತಹ ಸಂಖ್ಯೆಗಳು ನಮಗೆ ಅಭಾಗಲಬ್ಧ ಸಂಖ್ಯೆಗಳಾಗಿರುತ್ತವೆ ವಿದ್ಯಾರ್ಥಿಗಳೇ. ಅಂತ್ಯಗೊಳ್ಳುವ ಮತ್ತು ಆವರ್ತಗೊಳ್ಳುವ ಸಂಖ್ಯೆಗಳು ನಮಗೆ ಭಾಗಲಬ್ಧ ಸಂಖ್ಯೆಗಳಾಗಿರುತ್ತವೆ. ನಮಗೆ ಇಲ್ಲಿ ಪ್ರಶ್ನೆಯಲ್ಲಿ ಅಂತ್ಯರಹಿತ ಮತ್ತು ಆವರ್ತರಹಿತ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಮೂರು ಸಂಖ್ಯೆಗಳನ್ನು ಕೇಳಿದ್ದಾರೆ. ಅಂದರೆ ನಾವೀಗ ಅಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಬೇಕು. ಮೊದಲನೇ ಉದಾಹರಣೆ 0.01 001 0001 00001 dash dash dash. ಇದೇ ರೀತಿ ಅಂತರಹಿತವಾಗಿರುತ್ತದೆ ಮತ್ತು ಆವರ್ತರಹಿತವಾದಂಥ ಸಂಖ್ಯೆಗಳನ್ನು ಅಭಾಗಲಬ್ಧ ಸಂಖ್ಯೆಗಳು ಹೊಂದಿರುತ್ತವೆ. ಎರಡನೇ ಉದಾಹರಣೆ 0.20 200 2000 20000 dash dash dash. ಕೊನೆಯದಾಗಿ 0.003 0003 00003 dash dash dash. ಈ ರೀತಿಯ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳೆಂದು ಕರೆಯುತ್ತೇವೆ. ಅಭಾಗಲಬ್ಧ ಸಂಖ್ಯೆಗಳು ಅಂತ್ಯರಹಿತವಾಗಿರುತ್ತವೆ ಮತ್ತು ಆವರ್ತರಹಿತವಾದ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವಂತಹ ಸಂಖ್ಯೆಗಳಾಗಿರುತ್ತವೆ. ಪ್ರಶ್ನೆ ಸಂಖ್ಯೆ 8, 5/7 ಮತ್ತು 9/11 ಈ ಭಾಗಲಬ್ಧ ಸಂಖ್ಯೆಗಳ ನಡುವಿನ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ.
ಪರಿಹಾರ: ಕೊಟ್ಟಿರುವಂತಹ ಸಂಖ್ಯೆಗಳು ನಮಗೆ 5/7 ಮತ್ತು 9/11. ಈ ಸಂಖ್ಯೆಗಳನ್ನು ನಾವು ಭಾಗಿಸಿದಾಗ ನಮಗೆ ದೊರೆಯುವಂತಹ ಸಂಖ್ಯೆಗಳು 5/7 is equal to 0.714285 bar. 9/11ನ್ನು ಭಾಗಿಸಿದಾಗ 9/11 is equal to 0.81 bar. ಈ ಎರಡೂ ಸಂಖ್ಯೆಗಳ ಮಧ್ಯದಲ್ಲಿರುವಂತಹ ಸಂಖ್ಯೆಗಳನ್ನು ನಾವು ಈಗ ಬರೆಯೋಣ. ಆ ಸಂಖ್ಯೆಗಳು ಏನಾಗಿರಬೇಕು ವಿದ್ಯಾರ್ಥಿಗಳೇ? ಅಭಾಗಲಬ್ಧ ಸಂಖ್ಯೆಗಳಾಗಿರಬೇಕು. ಅಭಾಗಲಬ್ಧ ಸಂಖ್ಯೆಗಳು ನಮಗೆ ಅಂತ್ಯರಹಿತವಾಗಿರುತ್ತವೆ ಮತ್ತು ಆವರ್ತರಹಿತವಾದ ಸಂಖ್ಯೆಗಳು ಆಗಿರುತ್ತವೆ. ಮೊದಲನೆಯದಾಗಿ 0.730 7300 73000 dash dash dash, 0.7650 76500 765000 dash dash dash, 0.80800 8000 dash dash dash. ಈ ಸಂಖ್ಯೆಗಳು ನಮಗೆ 0.714285 ಬಾರ್ ಮತ್ತು 0.81 ಬಾರ್ ಮಧ್ಯದಲ್ಲಿರುವಂತಹ ಸಂಖ್ಯೆಗಳಾಗಿವೆ. ಈ ಸಂಖ್ಯೆಗಳು ನಮಗೆ ಅಭಾಗಲಬ್ಧ ಸಂಖ್ಯೆಗಳಾಗಿರುತ್ತವೆ. ಪ್ರಶ್ನೆ ಸಂಖ್ಯೆ 9, ಕೊನೆಯ ಪ್ರಶ್ನೆ. ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸಿ. ಮೊದಲನೆಯದ್ದು √23. ಪರಿಹಾರ: ಮೊದಲನೆಯ ಪ್ರಶ್ನೆ √23. √23 ಅನ್ನು ನಾವು ಭಾಗಾಕಾರ ವಿಧಾನ ಮೂಲಕ ಬಿಡಿಸಿದಾಗ ನಮಗೆ ಸಿಗುವಂತಹ ಬೆಲೆ 4.795831 ಡ್ಯಾಶ್ ಡ್ಯಾಶ್ ಡ್ಯಾಶ್. ಈ ಸಂಖ್ಯೆಯು ನಮಗೆ ಅಂತ್ಯರಹಿತವಾಗಿದೆ ಮತ್ತು ಆವರ್ತರಹಿತವಾಗಿದೆ. ಆದ್ದರಿಂದ ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರುತ್ತದೆ ವಿದ್ಯಾರ್ಥಿಗಳೇ. ಎರಡನೆಯ ಪ್ರಶ್ನೆ √225. √225 ಪೂರ್ಣ ವರ್ಗಮೂಲ ಸಂಖ್ಯೆಯಾಗಿರುವುದರಿಂದ ನಮಗೆ √225 is equal to 15. ಆದ್ದರಿಂದ ಇದು ಭಾಗಲಬ್ಧ ಸಂಖ್ಯೆಯಾಗಿದೆ. ಪ್ರಶ್ನೆ ಸಂಖ್ಯೆ 3, 0.3796. ವಿದ್ಯಾರ್ಥಿಗಳೇ, ಇದು ಅಂತ್ಯಗೊಳ್ಳುವ ಸಂಖ್ಯೆಯಾಗಿರುವುದರಿಂದ ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಪ್ರಶ್ನೆ ಸಂಖ್ಯೆ 4, 7.478478 ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದು ಆವರ್ತಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವುದರಿಂದ ಇದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಪ್ರಶ್ನೆ 5, 1.10 100 100 00001 00001 ಡ್ಯಾಶ್ ಡ್ಯಾಶ್ ಡ್ಯಾಶ್. ಇದು ಅಂತ್ಯರಹಿತ ಮತ್ತು ಆವರ್ತರಹಿತ ಸಂಖ್ಯೆಯಾಗಿರುವುದರಿಂದ ಇದು ಅಭಾಗಲಬ್ಧ ಸಂಖ್ಯೆಯಾಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವತ್ತಿನ ನಮ್ಮ ತರಗತಿಯಲ್ಲಿ ಅಭ್ಯಾಸ 1.3ರಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಂಡಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ಅಭ್ಯಾಸ 1.4ರಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಳೋಣ.
ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಒಂದು ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.